ಬಸವ ಸಂಸ್ಕೃತಿ ಅಭಿಯಾನ ನಡೆಸಿದ ಪೂಜ್ಯರಿಗೆ ಕಾಡಸಿದ್ದೇಶ್ವರ ಮಠದ ಕನೇರಿ ಶ್ರೀಗಳು ಬಾಯಿಗೆ ಬಂದಂತೆ ಹಗುರವಾಗಿ ಅವಾಚ್ಯ ಶಬ್ದಗಳಿಂದ ಬೈದಿರುವುದು ತೀವ್ರ ಖಂಡನೀಯವಾಗಿದೆ. ಸರ್ಕಾರ ಅವರ ಮೇಲೆ ಕೂಡಲೇ ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಂಡು ಬಂಧಿಸಬೇಕು ಎಂದು ಜಾಗತಿಕ ಲಿಂಗಾಯತ ಮಹಾಸಭೆಯ ರಾಜ್ಯ ಕಾರ್ಯದರ್ಶಿ ಕಿರಣ್ ಖಂಡ್ರೆ ಅವರು ಆಗ್ರಹಿಸಿದ್ದಾರೆ. ಇನ್ನು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದಂತವರು, ಬಸವ ಸಂಸ್ಕೃತಿ ಅಭಿಯಾನ ಮುಖ್ಯಮಂತ್ರಿಗಳ ಕೃಪಾಪೋಷಿತ ಕಾರ್ಯಕ್ರಮವಾಗಿದೆ. ಅವರನ್ನು ಮೆಟ್ಟಿನಿಂದ ಹೊಡೆಯಬೇಕು ಎಂದೆಲ್ಲ ಕೆಟ್ಟ ಭಾಷೆಗಳನ್ನು ಬಳಸಿರುವ ಕನೇರಿ ಶ್ರೀಗಳಿಗೆ ಸರ್ಕಾರ ಕೂಡಲೇ ಬಂಧಿಸಬೇಕು. ನಮ್ಮದು ಸಿಎಂ ಕೃಪಾಪೋಷಿತ ಅಭಿಯಾನ ಅಲ್ಲ, ಅದು ವಿಶ್ವಗುರು ಬಸವಣ್ಣನವರ ಕೃಪಾಪೋಷಿತವಾಗಿದೆ. ಲಿಂಗಾನಂದ ಸ್ವಾಮಿ ಮತ್ತು ಮಾತೆ ಮಹಾದೇವಿ ಅವರ ಕೃಪಾಪೋಷಿತ ಅಭಿಯಾನವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಬೌದ್ಧ, ಜೈನ, ಕ್ರೈಸ್ತ, ಇಸ್ಲಾಂ ಮತ್ತು ಸಿಖ್ ಧರ್ಮಗಳು ಸ್ವತಂತ್ರ ಧರ್ಮದ ಮಾನ್ಯತೆ ಪಡೆದುಕೊಂಡಿವೆ. ಆದರೆ ಭಾರತ ನೆಲದಲ್ಲಿಯೇ ಹುಟ್ಟುಕೊಂಡ ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಬೇಡವಾ ಎಂದು ಪ್ರಶ್ನಿಸಿದಂತವರು, ಇದೇ ರೀತಿ ಕನೇರಿ ಶ್ರೀಗಳು ಹಗುರವಾಗಿ ಮಾತನಾಡ್ತಿದ್ರೆ ಎಲ್ಲ ಕಡೆ ಅವರ ಮೇಲೆ ಪ್ರಕರಣ ದಾಖಲಿಸ್ತೇವೆ, ಧರ್ಮಕ್ಕಾಗಿ ಹಾಗೂ ದೇಶಕ್ಕಾಗಿ ನಿರಂತರವಾಗಿ ಹೋರಾಟ ಮಾಡ್ತೇವೆ ಎಂದು ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಮೊನ್ನೆ ಇತ್ತೀಚೆಗೆ ನಡೆದಂಥ ಬೆಂಗಳೂರಿನಲ್ಲಿ ವಿಶ್ವಗುರು ಸಂಸ್ಕೃತಿಯ ನಾಯಕ ಬಸವಣ್ಣವರೊಂದು ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ನಡೆಯಿತು. ಇಡೀ ಕರ್ನಾಟಕಕ್ಕೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತಿದಂಥ ವಿಷಯ ಆಗಿದೆ ಅದು. ಆ ಸಮಾವೇಶವನ್ನು ನೋಡಿ ಸ್ವಲ್ಪ ಬೇಡಾಗಿದ್ದಂಥ ಜನ ಸಹಜಿಕಾಗಿ ಎಲ್ಲ ಕಡೆ ಇರ್ತೈತೆ ಅದು. ಎಲ್ಲ ಎಲ್ಲ ಸ್ವಾಮಿಗಳಲ್ಲೂ ಇರ್ತದೆ, ನಮ್ಮಲ್ಲಿ ಮನೆಯಲ್ಲೂ ಇರ್ತದೆ, ಎಲ್ಲ ಕಡೆ ಇರೋದೇ ಅದು ಸಹಜಿಗಾಗಿ. ಅದನ್ನು ಕಂಡು ಕಾಡ ಸಿದ್ದೇಶ್ವರ ಮಠದ ಪೀಠದ ಸ್ವಾಮಿಗಳಾದಂಥ ಕೆನ್ನೇರಿ ಸ್ವಾಮಿಗಳು ನಮ್ಮ ಲಿಂಗಾಯತ ಮಠಾಧೀಶರ ಬಗೆ ಬಗೆಗೆ ಹಗುರವಾಗಿ ಮಾತನಾಡಿದ್ದಾರೆ. ಅದು ಏನು ಮಾತಾಡಿದ್ದಾರೆ ಅನ್ನೋದು ಇಡೀ ಮಾಧ್ಯಮ ಮುಖಾಂತರ ತಮಗೂ ಗೊತ್ತು. ಆ ಭಾಷೆಯನ್ನು ನಾನು ಬಳಸಬಾರದು, ಆದರೂ ಕ್ಷಮೆಯನ್ನು ಕೇಳಿ ಆ ಭಾಷೆಯನ್ನು ಅನಿವಾರ್ಯವಾಗಿ ಬಳಸುವಂಥ ಪ್ರಸಂಗ ನಿರ್ಮಾಣ ಮಾಡಿದ್ದಾರೆ ಅವರು. ಈ ಬೋಳೆ ಮಕ್ಕಳಿಗೆ ನಾನೇ ಕೇಳಬೇಕು, ಮೆಟ್ಟಚ್ಚಿ ನಾನೇ ಹೊಡಿಬೇಕಂತ ಹೇಳ್ತಾರೆ. ನೀ ಯಾರಪ್ಪ ನಮ್ಮ ಮೆಟ್ಟಚ್ಚಿ ಹೊಡೆಯವ? ನೀನು ಯಾರು ಮೊಟ್ಟ ಮೊದಲು? ನಿನ್ ನಿನಗ ನಮಗ ಏನು ಸಂಬಂಧ? ಭಾರತ ದೇಶದಲ್ಲಿ ಅನೇಕ ಧರ್ಮಗಳು ಹುಟ್ಟಿವೆ. ಈ ದೇಶದಲ್ಲಿ ಅನೇಕತದಲ್ಲಿ ಏಕತೆ ಇದೆ ನಮ್ಮಲ್ಲಿ. ಈ ಏಕತೆಯನ್ನು ಒಡೆಯುವಂತಹ ಕುತಂತ್ರವನ್ನು ಕಿನ್ನೇರಿ ಸ್ವಾಮಿಗಳು ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಕೂಡಲೇ ಸರ್ಕಾರ ವತಿಯಿಂದಲೇ ಒಂದು ಅವ್ರ ಮೇಲೆ ಕೇಸು ದಾಖಲೆ ಆಗಬೇಕು. ಇಂತಹ ಹೇಳಿಕೆಯಿಂದ ಸಮಾಜದಲ್ಲಿ ಒಡಕು ತರೋದು, ದೇಶ ಭಾವನೆಗಳ ಬೀಜಗಳು ಬಿತ್ತಂತ ವ್ಯವಸ್ಥೆ ಆಗ್ತದ. ಎಂ ಬಿ ಪಾಟೀಲ್ ಅವರು ಇವತ್ತು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಬಸವಣ್ಣವ್ರ ಬಗ್ಗೆ ಅಪಾರ ಭಕ್ತಿ ಇದೆ, ಗೌರವ ಅದ, ಅವ್ರ ಬಗ್ಗೆ ನಮಗೂ ಗೌರವ ಇದೆ. ಯಾರು ಬಸವಣ್ಣ ಕಾರ್ಯಕ್ರಮ ಬರ್ತಾರೋ ಅವ್ರಿಗೂ ನಾವು ಗೌರವ ಕೊಡ್ತೇವೆ, ನೀವು ಬರೀ ನಿಮಗೂ ಗೌರವ ಕೊಡ್ತೇವೆ ನಾವು.
ಅದಕ್ಕೊಂಡು ನಾವು ತೀವ್ರವಾಗಿ ಖಂಡಿಸ್ತೇನೆ. ನಾನು ಏನ್ ಹೇಳ್ತಾರೆ ಒಂದ್ ಕಡೆ, ಈ ಕ್ರೈಸ್ತ ಧರ್ಮದವರಿಗೆ, ಇಸ್ಲಾಂ ಧರ್ಮದವರಿಗೆ ಇವೆಲ್ಲ ದೇಶದಲ್ಲಿ ಬೀಜ ಬಿತ್ತಂತ ಕುತಂತ್ರ ನಡೀತಾ ಇದೆ. ಇಲ್ಲಿ ಮತ್ತೆ ದೇಶದಲ್ಲಿ ದಂಗೆ ಅಂತ ಪ್ರಸಂಗ ಈ ಸ್ವಾಮಿಗಳಿಂದ ನಿರ್ಮಾಣ ಆಗ್ತದ. ಆ ನಾವು ಈ ದೇಶದಲ್ಲಿ ಯಾಕ್ರಿ ಯಾಕೆ ಯಾಕೆ ಪ್ರತಿಯೊಬ್ಬರಿಗೆ ಸ್ವಾತಂತ್ರ್ಯ ಇಲ್ವಾ? ನಮ್ಮ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಾತ್ಮಕವಾಗಿ ಮಾತನಾಡಲು ಹಕ್ಕು ಕೊಟ್ಟಿದ್ದಾರೆ ನಮಗೆ. ಆ ಹಕ್ಕಿನ ಅಡಿಯಲ್ಲೇ ನಾವು ಮಾತಾಡ್ತಾ ಇದ್ದೇವೆ. ನಾವು ನಾವು ಅಷ್ಟು ನೀವು ಹೇಳ್ತಾ ಇದ್ದಾರೆ ಇರ್ತಾ ಇದ್ರೆ ನಾನು ಇವತ್ತು ಮಾಧ್ಯಮ ಮುಖಾಂತರ ಇವತ್ತು ನಮ್ಮ ವಿರೋಧಿಗಳಂತವ್ರಿಗೆ ನಾನು ಪ್ರಶ್ನೆ ಮಾಡ್ತೇನೆ. ನಾನು ಈ ದೇಶದಲ್ಲಿ ಹುಟ್ಟಂತ ಬೌದ್ಧ ಧರ್ಮ ಹುಟ್ಟಿತು. ಬೌದ್ಧ ಧರ್ಮಕ್ಕ ನಮ್ಮ ದೇಶದಲ್ಲಿ ನೆಲೆ ಸಿಕ್ಕಿಲ್ಲ. ಇವತ್ತು ಹೊರದೇಶಕ್ಕೂ ಇವತ್ತು ಬೌದ್ಧ ಧರ್ಮ ವಿಶಾಲ ಧರ್ಮವಾಗಿ ಬೆಳೆದಿದೆ. ಆ ಶ್ರೀಲಂಕಾದಲ್ಲಿ.